Hi friends, welcome back to my channel Diya creations. ನಾನಿವತ್ತು ನಿಮಗೆ ಒಂದು ಹೊಸ ಡಿಸೈನ್ನ ತೋರಿಸ್ಕೊಡೋಕೆ ಬಂದಿದ್ದೀನಿ. ಒಂದು ಸೂಪರಾಗಿರುವಂಥ ಡಿಸೈನ್ ಅದು. ನಾನು ಅದಕ್ಕೆ ಟೆನ್ ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಇಲ್ಲಿ ಆರೆಳೆ ದಾರನ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಈ ಥರ ಸ್ಮಾಲ್ ಸೈಜ್ದು ಸಿಲ್ವರ್ ಕಲರ್ ಬೀಡನ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮತ್ತೆ ಇನ್ನೂ ಒಂಥರ ಇದು ತ್ರೀ ಎಮ್ ಎಮ್ ಸೈಜ್ಗಿಂತ ಸ್ವಲ್ಪ ಬಿಗ್ ಸೈಜ್ ಬೀಡ್ ಇದು. ನಾರ್ಮಲ್, ತುಂಬ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ, ಆ ಥರ ಸೈಜ್ ಬೀಡು. ಹಾಗೆ ಇದು ಒಂದು ಡಿಸೈನ್ ಇರೋವಂಥ ಸೇಮ್ ಬೀಡನ್ನ ತಗೊ ಕಲರ್ನ ಬೀಡ್ ತೊಗೊಂಡಿದ್ದೀನಿ. ಒಂದೇ ಕಲರ್ದು ಮೂರು ಥರ ಬೀಡನ್ನ ನಾನು ತೊಗೊಂಡಿದ್ದೀನಿ. ನೋಡಿ, ಮೂರು ಥರ ಬೀಡ್ ಕೂಡ ಇಲ್ಲೇ ಇದೆ, ತೋರಿಸ್ತೀನಿ ನೋಡ್ಕೊಳ್ಳಿ ನೀವು. ಈ ಥರ ಮೂರು ಥರ ಬೀಡನ್ನ ತೊಗೊಂಡಿದ್ದೀನಿ. ಎಷ್ಟು ಡಿಫ್ರೆಂಟ್ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ಸೈಜ್ ಡಿಫ್ರೆಂಟ್ ಇವೆರಡು. ಇದೊಂದು ಬಿಗ್ ಬೀಡ್ ತೊಗೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ, ಡಿಸೈನ್ ಯಾವ ಥರ ಬರುತ್ತೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಸ್ಯಾಂಪಲ್ ಪೀಸ್ಗೆ ಕುಚ್ಚನ್ನ ಹಾಕಿ ತೋರಿಸ್ತಿದ್ದೀನಿ. ಈ ಡಿಸೈನ್ನ ನಾನು ಫಸ್ಟೇ ಸ್ಯಾರೀಸ್ ತುಂಬ ಬಂದಿದ್ದು ಆಗ ಹಾಕಿ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಅಪ್ಲೋಡ್ ಮಾಡಲಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ನನ್ನ ಮಗಳು ಏನು ಮಾಡಿಬಿಟ್ಲು ಅಂದರೆ ಫೋನ್ನ ಫ್ಲ್ಯಾಶ್ ಮಾಡಿಬಿಟ್ಟಿದ್ದಾಳೆ, ವೀಡಿಯೋಸ್ ಎಲ್ಲ ಡಿಲೀಟ್ ಆಗಿದೆ. ಈಗ ಹೊಸ ಡಿಸೈನ್ಸ್ನೆಲ್ಲ ಮತ್ತೆ ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ಬೇಕು. ಲಾಸ್ಟಿಗೆ ನಾನು ಎಣೆದಿರೋದು ಸ್ಯಾರೀಸ್ಗೆ ಹಾಕಿರೋದನ್ನ ರೀಲ್ಸ್ ಮಾಡಿ ಇಟ್ಟಿದ್ದೀನಿ, ಅದನ್ನು ಲಾಸ್ಟಿಗೆ ಒಂದೊಂದು ಹಾಕ್ತೀನಿ. ಫುಲ್ ಡಿಸೈನ್ ಯಾವ ಥರ ಬಂದಿದೆ ಅಂತ ನೀವು ಕ್ಲಿಯರಾಗಿ ನೋಡ್ಕೋಬೋದು. ಆ ಡಿಸೈನ ಯಾವ ಥರ ಹಾಕೋದು ಅಂತ ನಾನು ಸ್ಯಾಂಪಲ್ ಪೀಸಲ್ಲಿ ತೋರಿಸ್ತೀನಿ, ಓಕೆನಾ? ಸಾರಿ, ನಾನು ಫಸ್ಟೇ ಅಪ್ಲೋಡ್ ಮಾಡಬೇಕಿತ್ತು, ಟೈಮ್ ಸಿಗಲಿಲ್ಲ ಅಂತ ವೀಡಿಯೋನ ಮಾಡಿ ಹಾಗೆ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತು. ಇನ್ಮೇಲೆ ಹಾಗೆ ಮಾಡೋದಿಲ್ಲ, ಹಾಗಾಗಲೇ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ ಡಿಸೈನ್ ಹಾಕ್ದಾಗಲೇ. ಸಾರಿ, ಈಗ ನೋಡ್ಕೊಳ್ಳಿ. ಇಲ್ಲಿ ಸ್ಯಾಂಪಲ್ ಪೀಸ್ಗೆ ನಾನು ಹಾಕ್ತಿರೋದ್ರಿಂದ ಇಲ್ಲಿ ಫಸ್ಟು ಸ್ಟಾರ್ಟಿಂಗ್ ಒಂದ್ಸಲ ಲಾಕ್ ಮಾಡ್ಕೊಬಿಡೋಣ. ಹಿಂದೆ ಇರೋ ನಾಟ್ನ ಗಮ್ ಪೇಸ್ಟ್ ಮಾಡಿಬಿಡಿ, ಮರಿಬೇಡಿ. ಯಾವುದೇ ಡಿಸೈನ್ ಸ್ಟಾರ್ಟ್ ಮಾಡಿದಾಗಲೂ ಕೂಡ ಹಿಂದೆ ಇರೋ ನಾಟ್ನ ಗಮ್ ಪೇಸ್ಟ್ ಮಾಡಬೇಕು, ಇಲ್ಲಾಂದರೆ ಇದು ಸಿಲ್ಕಿ ಥ್ರೆಡ್ ಆಗಿರೋದ್ರಿಂದ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಹಾಗೆ ಬಿಚ್ಕೊಂಡು ಹೋಗೋದು ಕೂಡ ಇರುತ್ತೆ. ಹಾಗಾಗಿ ನೀವು ಈ ನಾಟ್ನ ಗಮ್ ಪೇಸ್ಟ್ ಮಾಡಲೇಬೇಕು ಲಾಸ್ಟಿಗೆ. ಹಾಗೆ ಇಲ್ಲಿ
ಈಗ ಇಲ್ಲಿಂದ ತ್ರೀ ಚೈನ್ನ ಹಾಕ್ಕೊಳ್ಳೋಣ ನಾವು. One two three three chain ಹಾಕ್ಬಿಟ್ಟು ಅದೆಲ್ಲಿ ಬರುತ್ತೋ ಅಲ್ಲಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೊಳ್ಳೋಣ. ಒಂದು ಸಿಂಗಲ್ ಕ್ರೋಶ ಮಾಡಿ ಅದರಿಂದ ತುಂಬ ಟೈಟ್ ಮಾಡಬೇಡಿ, ಲೂಸಾಗೆ ಮಾಡ್ಕೊಳ್ಳಿ. ಹಾಗೆಯೇ ದಾರ ಮೇಲ್ ಮಾಡಿ ಒಂದು ಬಿಗ್ ಬೀಡ್ ತೊಗೊಂಡಿದ್ವಲ್ಲ, ಆ ಬಿಗ್ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ಹಾಗೆ ಒಂದು ಸಲ ಲಾಕ್ ಮಾಡೋಣ. ಹಾಗೆ ಅಲ್ಲಿಂದನೇ ಒನ್ ಟೈಮ್ ದಾರ ಸುತ್ತಕೊಂಡು ಸೂಜಿ ಮೇಲೆ ಡಬಲ್ ಕ್ರೋಶನ ಮಾಡೋಣ. ಹಾಫ್ ಇಂಚಷ್ಟು ಗ್ಯಾಪ್ಗೆ ಒಂದು ಡಬಲ್ ಕ್ರೋಶ, ಡಬಲ್ ಕ್ರೋಶ ನಾನು ಎಲ್ರಿಗೂ ಗೊತ್ತೇ ಇರುತ್ತೆ. ದಾರ ಸೂಜಿ ಮೇಲೆ ಒಂದು ಟೈಮ್ ದಾರ ಸುತ್ತಕೊಂಡು ಬಟ್ಟೆಗೆ ಒಂದು ಸಲ ನೀಡಲ್ ಹಾಕಿ ದಾರನ ಎಳ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ ಮಾಡೋದು. ಆನಂತರ ಮೂರು ಚೈನ್ಗಳನ್ನ ಹಾಕೋಬೇಕು. ತ್ರೀ ಚೈನ್ ಆದಮೇಲೆ ಬೀಡ್ಗಳನ್ನ ತಗೊಳ್ತೀನಿ ನಾನು. ಆ ಡಬಲ್ ಕ್ರೋಶ ಗ್ಯಾಪ್ಗೆ ನಾನು ಡ ಮತ್ತೆ ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ತೀನಿ. ಇಲ್ಲಿ ಒಟ್ಟು ಹತ್ತು ಕಂಬಗಳನ್ನ ಮಾಡ್ಕೋಬೇಕು. ಒಂದು ಬೀಡ್ ಹಾಕಿ ಇನ್ನೊಂದು ಖಾಲಿ ಕಂಬನ ಮಾಡ್ಕೊಳ್ತೀನಿ. ಇದೇ ಥರ ಒಂದು ಬೀಡ್ ಹಾಕಿ ಒಂದು ಖಾಲಿ, ಒಂದು ಬೀಡ್ ಹಾಕಿ ಒಂದು ಖಾಲಿ, ಹತ್ತು ಕಂಬಗಳನ್ನ ಆ ಡಬಲ್ ಕ್ರೋಶ ಗ್ಯಾಪಲ್ಲಿ ಮಾಡ್ಕೊಳ್ಳಿ. ಕರೆಕ್ಟಾಗಿ ಹತ್ತಿದ್ರೆ ಸಾಕು, ಜಾಸ್ತಿ ಬೇಡ, ಕಮ್ಮಿನೂ ಬೇಡ. ಹತ್ತು ಕಂಬಗಳು ಬರಬೇಕು. ತುಂಬ ಜಾಸ್ತಿ ದೊಡ್ಡ ಬೇಕು ಆರ್ಚು ಅಂದರೆ ಹನ್ನೆರಡು ಕಂಬಗಳನ್ನ ಹಾಕ್ಕೊಳ್ಳಿ. ಬೇಡ ನೀವೇ ನಾನು ಎಷ್ಟು ಹಾಕಿದ್ದೀನೋ ಅಷ್ಟೇ ಸಾಕು ಅಂದರೆ ಹತ್ತು ಕಂಬಗಳನ್ನ ಹಾಕ್ಕೊಳ್ಳಿ. ತ್ರೀ ಚೈನ್ ಏನು ಹಾಕಿದ್ವೋ ಅದನ್ನ ಬಿಟ್ಟು ಹತ್ತು ಕಂಬಗಳನ್ನ ಹಾಕ್ಕೋಬೇಕು. ಹೀಗೆ ಒಂದು ಬೀಡ್ ಹಾಕಿ ಒಂದು ಹಾಗೆ ಖಾಲಿ ಡಬಲ್ ಕ್ರೋಶ ಇದೇ ಥರ ಹತ್ತು ಮಾಡ್ಕೊಳ್ಳಿ. ನನಗೆ ಎರಡೆರಡು ಡಬಲ್ ಕೆಲಸ ಆಗಿಬಿಡ್ತು. ನನ್ನ ಮಗಳು ಡಿಲೀಟ್ ಮಾಡಿಲ್ಲ ಅಂದಿದ್ದರೆ ಇಷ್ಟೊತ್ತಿಗೆ ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಿರ್ತಿದ್ದೆ, ಹೊಸ ಹೊಸ ಡಿಸೈನ್ ಬರ್ತಿತ್ತು. ಈಗ ಅದನ್ನು ಅದು ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೊಳ್ಳಿ. ಎಷ್ಟು ಕಂಬ ಇದೆ ಕೌಂಟ್ ಮಾಡ್ಕೊಳ್ಳೋಣ. One two three four five six seven eight nine. ಇನ್ನೊಂದು ಹಾಕ್ಕೊಳ್ಳೋಣ. ಅದನ್ನ ಕೂಡ ಸೇಮ್ ಎಷ್ಟು ಗ್ಯಾಪ್ ಬರುತ್ತೋ ಅಷ್ಟಕ್ಕೆ ನೋಡಿ, ತುಂಬ ಟೈಟ್ ಮಾಡಿಬಿಡಿ, ಲೂಸಾಗಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದ ತಕ್ಷಣ ಅಲ್ಲಿಂದನೇ ಮತ್ತೆ ತ್ರೀ ಚೈನ್ ಹಾಕ್ಕೊಳ್ಳೋಣ. ಅದನ್ನ ಕೂಡ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಬ್ಯಾಕ್ಗೆ ಟರ್ನ್ ಮಾಡ್ಕೊಳ್ಳೋಣ. ಬ್ಯಾಕ್ಗೆ ಟರ್ನ್ ಮಾಡಿ ಇಲ್ಲಿ ಟೂ ಚೈನ್ ಹಾಕ್ಕೊಳ್ತೀನಿ. ಹಾಗೆ ಮತ್ತೆ ಒನ್ ಟೈಮ್ ಸೂಜಿ ಮೇಲೆ ದಾರ ಸುತ್ಕೊಳ್ತೀನಿ. ಇಲ್ಲಿ ಎರಡನೇ ಗ್ಯಾಪಿಗೆ ನಾನು ಫಸ್ಟ್ನೇ ಕಂಬ ಅಲ್ಲ, ಎರಡನೇ ಕಂಬದ ಮೇಲೆ ಒಂದು ಡಬಲ್ ಕ್ರೋಶ ಮಾಡ್ತೀನಿ. ಒಂದು ಕಂಬ ಗ್ಯಾಪ್ ಬಿಟ್ಟು ಇನ್ನೊಂದು ಕಂಬದ ಮೇಲೆ ಡಬಲ್ ಕ್ರೋಶ ಮಾಡಬೇಕು. ಟೂ ಚೈನ್ ಹಾಕಬೇಕು. ಒಂದು ಗ್ಯಾಪ್ ಬಿಟ್ಟು ಇನ್ನೊಂದು ಗ್ಯಾಪಿಗೆ ಡಬಲ್ ಕ್ರೋಶನ ಮಾಡಬೇಕು. ಟೂ ಚೈನ್ ಹಾಕಬೇಕು. ಒಂದು ಗ್ಯಾಪ್ ಬಿಟ್ಟು ಇನ್ನೊಂದು ಗ್ಯಾಪಿಗೆ ಡಬಲ್ ಕ್ರೋಶನ ಮಾಡಬೇಕು. ಇದೇ ಥರ ಐದು ಗ್ಯಾಪ್ಗಳು ಬರುತ್ತೆ, ಐದು ಕಂಬಗಳು ಬರುತ್ತೆ. ಆ ಥರ ಐದು ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳಿ. ಲಾಸ್ಟ್ ಫ ತ್ರೀ ಚೈನ್ ಹಾಕಿರ್ತೀವಲ್ಲ, ಅದ್ರ ಮೇಲೆ ಕೂಡ ಒಂದು ಕಂಬ ಬರುತ್ತೆ. ಅದ್ರ ಮೇಲೆ ಕಂಬ ಮಾಡಿ ಡಬಲ್ ಕ್ರೋಶ ಮಾಡಿ ಫ್ರಂಟಿಗೆ ಟರ್ನ್ ಮಾಡ್ಕೊಳ್ಳೋಣ. ಫ್ರಂಟಿಗೆ ಟರ್ನ್ ಮಾಡಿಬಿಟ್ಟು ಇಲ್ಲಿಂದ ಸಿಕ್ಸ್ ಚೈನ್ ಹಾಕೋಬೇಕು.
Four five six chain ಹಾಕ್ಬಿಟ್ಟು ಅಲ್ಲಿಂದ ಡೈರೆಕ್ಟಾಗಿ ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಅಲ್ಲಿ ಟೂ ಚೈನ್ ಪಕ್ಕದಲ್ಲಿ ಒಂದು ಕಂಬ ಇದೆಯಲ್ಲ, ಅದ್ರ ಮೇಲ್ಗಡೆ ನೀಡಲ್ ಹಾಕಿ ಒಂದು ಡಬಲ್ ಕ್ರೋಶನ ಮಾಡ್ಕೊಳ್ತೀನಿ. ಇದು three chain sorry six chain ಯಾಕೆ ಹಾಕಿದ್ದು ಅಂದರೆ ಈ ಕಡೆ ಸೈಡು ಮತ್ತು ಮಧ್ಯ ಮೂರು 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 ಕಂಬ ಕಂಬಗೋಸ್ಕರ ಮೂರು ಬಾಕ್ಸ್ ಟೈಪ್ ಬರಬೇಕಲ್ಲ, ಅದಕ್ಕೋಸ್ಕರ ಆರು ಚೈನ್ಗಳನ್ನ ಹಾಕ್ಕೊಂಡು ಮತ್ತೆ ತ್ರೀ ಚೈನ್ ಹಾಕಿ ಆನಂತರ ಡಬಲ್ ಕ್ರೋಶ ಮಾಡಬೇಕು. ಇಲ್ಲಿ ಫಸ್ಟ್ನೇ ಗ್ಯಾಪಲ್ಲಿ two two chain, second hole ಗ್ಯಾಪಲ್ಲಿ three three ಚೈನ್ನ ಹಾಕ್ಕೊಳ್ತಿದ್ದೀನಿ. ನಿಮಗೆ ಡಿಸೈನ್ ನೀಟಾಗಿ ಬರಬೇಕು ಅಂದರೆ ಈ ಥರ ನಾನು ಯಾವ ಥರ ಹೇಳ್ಕೊಟ್ಟಿದ್ದೀನೋ ಅದೇ ಥರ ಮಾಡ್ಕೊಂಡು ಹೋಗಬೇಕು. ತ್ರೀ ಚೈನ್ ಹಾಗೆ ಲಾಸ್ಟಿಗೆ ಬಟ್ಟೆ ಮೇಲೆ ಒಂದು ಸಿಂಗಲ್ ಕ್ರೋಶ ಇದೆ ನೋಡಿ, ಅಲ್ಲಿಗೆ ನೀಡಲ್ ಹಾಕಿ ಒಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ನಾನು ಯಾವ ಥರ ಹೇಳ್ಕೊಟ್ಟಿದ್ದೀನೋ ಸೇಮ್ ಇದೇ ಥರ ಮಾಡಬೇಕು ಡಿಸೈನ್ ಕಂಪ್ಲೀಟಾಗಿ ಬರಬೇಕು ಅಂದರೆ, ಇಲ್ಲಾಂದರೆ ಚೆನ್ನಾಗಿ ಬರೋದಿಲ್ಲ. ಒಂದು ಸ್ಟೆಪ್ ಕೂಡ ಮಿಸ್ ಮಾಡೋಂಗಿಲ್ಲ. ವಿಡಿಯೋನ ಕೊನೆ ತನಕ ನೋಡಿ, ಅರ್ಥ ಆಗುತ್ತೆ. ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ.
ಆ ಗ್ಯಾಪಲ್ಲಿ ಡಬಲ್ ಕ್ರೋಶ ಮಾಡಿ ಒಂದು ಸಿಂಗಲ್ ಕ್ರೋಶ ಲಾಕ್ ಮಾಡಿಬಿಡಿ. ಹಾಗೆ ಅಲ್ಲಿಂದ ಮತ್ತೆ ತ್ರೀ ಚೈನ್ ಹಾಕಬೇಕು. ಸೇಮ್ ಅದೆಷ್ಟು ಗ್ಯಾಪ್ ಬರುತ್ತೋ ಅಷ್ಟಕ್ಕೆ ಲಾಕ್ ಮಾಡಬೇಕು. ಲಾಕ್ ಮಾಡಿ ಹಾಗೆಯೇ ಬ್ಯಾಕಿಗೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿ ಆದಮೇಲೆ ಇಲ್ಲಿಂದ ಡೈರೆಕ್ಟಾಗಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಅದೇನು ತ್ರೀ ತ್ರೀ ಚೈನ್ ಗ್ಯಾಪ್ ಇದೆಯೋ ಅದರಲ್ಲಿ ಮೂರು ಕಂಬಗಳನ್ನ ಮಾಡ್ಕೋಬೇಕು. ಇಲ್ಲಿ ಫಸ್ಟಿಗೆ ಎರಡು ಕಂಬ ಸಾಕು, ಯಾಕೆಂದರೆ ತ್ರೀ ಚೈನ್ ಹಾಕಿದ್ದೀವಲ್ಲ, ಹಾಗಾಗಿ ಅದನ್ನು ಕೂಡ ಕಂಬ ಅಂತ ಕೌಂಟ್ ಮಾಡ್ಕೊಳ್ಳೋಣ. ಈಗ ಎರಡು ಕಂಬ ಹಾಕಿದ್ದೀನಿ, ಮತ್ತು ಎರಡು ಚೈನ್ನ ಹಾಕ್ಕೊಳ್ತೀನಿ ಮಧ್ಯದಲ್ಲಿ. ಆನಂತರ ಮತ್ತೆ ಪಕ್ಕಕ್ಕೆ ಮೂರು ಸೇಮ್ ಗ್ಯಾಪಲ್ಲಿ ನಾನು ಹೇಳ್ತಿರೋದು ಮೂರು ಡಬಲ್ ಕ್ರೋಶಗಳನ್ನ, ಈ ಕಡೆ ಸೈಡ್ ಮೂರು, ಆ ಕಡೆ ಸೈಡ್ ಮೂರು, ಅದೇ ತ್ರೀ ಚೈನ್ ಗ್ಯಾಪಿಗೆ ಆರು ಕಂಬ ಬರಬೇಕು, ಮಧ್ಯ ಟೂ ಚೈನ್ ಗ್ಯಾಪ್ ಬರಬೇಕು. ಆನಂತರ ಒಂದು ಚೈನ್ ಹಾಕ್ಕೊಳ್ಳಿ. ಒಂದು ಚೈನ್ ಹಾಕ್ಬಿಟ್ಟು ಮತ್ತೆ ಒಂದು ಗ್ಯಾಪ್ ಬಿಟ್ಟು ಒಂದು ತ್ರೀ ಚೈನ್ ಗ್ಯಾಪ್ ಬಿಟ್ಟು ನೆಕ್ಸ್ಟ್ ತ್ರೀ ಚೈನ್ ಗ್ಯಾಪಿಗೆ ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ತ್ರೀ ಡಬಲ್ ಕ್ರೋಶ ಹಾಗೆ ಟೂ ಚೈನ್ ಹಾಕಬೇಕು. ಮತ್ತು ಈ ಪಕ್ಕದಲ್ಲಿ ಕೂಡ ಮೂರು ಡಬಲ್ ಕ್ರೋಶ. ತುಂಬ ಫಾಸ್ಟ್ ಆಯಿತು ಅಂದರೆ ನೀವು ಸ್ಲೋ ಮಾಡ್ಕೊಂಡು ನೋಡೋ ಆಪ್ಷನ್ ಇದೆ ಯೂಟ್ಯೂಬಲ್ಲೇ, ಅಲ್ಲೇ ನೀವು ಸ್ಲೋ ಮಾಡಿಕೊಂಡು ನೋಡ್ಕೊಳ್ಳಿ. ಈಗ ಒಂದು ಗ್ಯಾಪ್ ತ್ರೀ ಚೈನ್ ಬಿಟ್ಟು ನೆಕ್ಸ್ಟ್ ತ್ರೀ ಚೈನ್ ಗ್ಯಾಪಲ್ಲಿ ಮೂರು ಕಂಬ ಮತ್ತು double crochet, sorry two chain ಮತ್ತು ಮೂರು ಡಬಲ್ ಕ್ರೋಶ.
ಡಬಲ್ ಕ್ರೋಶ ಆದಮೇಲೆ ಬ್ಯಾ ಫ್ರಂಟಿಗೆ ಟರ್ನ್ ಮಾಡ್ಕೊಳ್ಳೋಣ. ಈ ಥರ ಬರುತ್ತೆ. ಮತ್ತು ಅಲ್ಲಿಂದಲೇ ಒನ್ ಟೈಮ್ ದಾರ ಸುತ್ತಕೊಂಡು ಅದೇನು ಟೂ ಚೈನ್ ಗ್ಯಾಪ್ ಇದೆಯೋ ಅಲ್ಲಿಗೆ ನಾನು ಡಬಲ್ ಕ್ರೋಶನ ಮಾಡ್ಕೊಳ್ತೀನಿ. ಇಲ್ಲಿ ನಾಲ್ಕು ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ. ಟೂ ತ್ರೀ ಫೋರ್. ಇಲ್ಲಿ ನಾಲ್ಕು ಡಬಲ್ ಕ್ರೋಶ ಆದಮೇಲೆ ದಾರಾನ ಮೇಲ್ ಮಾಡ್ಕೊಳ್ಳಿ. ಆ ಚೈನ್ ಏನು ಬೇಡ ಅನಿಸುತ್ತೆ, ಒಂದು ದಾರಾನ ಮೇಲ್ ಮಾಡಿಕೊಂಡು ಬೀಡನ್ನ ಹಾಕ್ಕೊಂಡು ಒನ್ ಟೈಮ್ ಲಾಕ್ ಮಾಡ್ಕೊಳ್ಳಿ. ಹಾಗೆ ಮತ್ತೆ ಸೂಜಿ ಮೇಲೆ ದಾರ ಸುತ್ಕೊಂಡು ಅದೇ ಸೇಮ್ ಗ್ಯಾಪಲ್ಲಿ ಟೂ ಚೈನ್ ಗ್ಯಾಪಲ್ಲೇ ಈ ಕಡೆ ಸೈಡ್ ಕೂಡ ನಾಲ್ಕು ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳಿ. ಈ ಕಡೆ ಬೀಡ್ ಪ ಅಕ್ಕಪಕ್ಕ ನಾಲ್ಕು ನಾಲ್ಕು ಡಬಲ್ ಕ್ರೋಶಗಳು ಬರಬೇಕು. ನಾಲ್ಕು ಡಬಲ್ ಕ್ರೋಶ ಆದಮೇಲೆ ಇಲ್ಲಿ ಒಂದು ಚೈನ್ ಹಾಕಿರ್ತೀವಲ್ಲ ಅಲ್ಲಿಗೆ ಲಾಕ್ ಮಾಡೋಣ. ಆನಂತರ ಮತ್ತೆ ಪಕ್ಕದ್ದು ಟೂ ಚೈನ್ ಗ್ಯಾಪ್ ಏನಿದೆಯೋ ಅಲ್ಲಿಗೆ ನೀಡಲ್ ಹಾಕಿ ದಾರ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ನಾಲ್ಕು ಮಾಡಬೇಕು. ನಾಲ್ಕು ಡಬಲ್ ಕ್ರೋಶ ಆದಮೇಲೆ ಬೀಡ್ ಹಾಕಬೇಕು. ಮತ್ತು ಆ ಕಡೆ ಸೈಡ್ ಕೂಡ ನಾಲ್ಕು ಡಬಲ್ ಕ್ರೋಶ ಮಾಡಬೇಕು. ಇದೇ ಥರ ಮೂರು ಪುಟ್ಟ ಪುಟ್ಟ ಆರ್ಚ್ ಥರ ಬರುತ್ತೆ ಚಿಕ್ಕ ಚಿಕ್ಕದಾಗಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹೊಸೊಬ್ರು ನೋಡ್ತಾ ಇದ್ದರೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮಗೆ ತಲುಪಬೇಕಂದ್ರೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಚೈನ್ ಹಾಕ್ಬಿಟ್ಟು ಮತ್ತು ನೆಕ್ಸ್ಟ್ ಪಕ್ಕದಕ್ಕೆ ಒಂದು ಕಾ ಮತ್ತೆ ಕಂಬನ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟಿಗೆ ಆ ಕಂಬ ಕೂಡ ಕಂಪ್ಲೀಟ್ ಆಗಿದೆ. ಲಾಸ್ಟಿಗೆ ಒಂದು ಸಲ ಬಟ್ಟೆಗೆ ಲಾಕ್ ಮಾಡಿಬಿಡೋಣ. ಬಟ್ಟೆಗೆ ಲಾಕ್ ಮಾಡಿ ಅಲ್ಲಿಂದ ತ್ರೀ ಚೈನ್ ಹಾಕ್ತೀನಿ, ಲಾಕ್ ಮಾಡ್ಕೊಳ್ತೀನಿ. ಇಲ್ಲಿ ಫಸ್ಟಿಗೆ ತ್ರೀ ಚೈನ್, ಲಾಸ್ಟಿಗೆ ತ್ರೀ ಚೈನ್, ಅದು ಗ್ಯಾಪಿಗೋಸ್ಕರ ತ್ರೀ ತ್ರೀ ಚೈನ್ ಹಾಕ್ತೀನಿ. ಆನಂತರ ಫೈವ್ ಚೈನ್ ಹಾಕ್ತೀನಿ, ಇದು ಕುಚ್ಚಿಗೋಸ್ಕರ ಫೈವ್ ಚೈನ್ ಹಾಕಿ ಮತ್ತೆ ತ್ರೀ ಚೈನ್ ಹಾಕ್ಕೊಳ್ತೀನಿ, ಇದು ಗ್ಯಾಪಿಗೋಸ್ಕರ. ಆ ಕಡೆ ಈ ಕಡೆ ಸೈಡ್ ಗ್ಯಾಪಿಗೋಸ್ಕರ ಮೂರು ಮೂರು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಮಧ್ಯ ಫೈವ್ ಚೈನ್ ಇರೋದು ಕುಚ್ಚಿಗೆ. ಮತ್ತು ಈಗ ನೆಕ್ಸ್ಟ್ ಆರ್ಚ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದೇ ತ್ರೀ ಚೈನ್ ಹಾಕಾದ್ಮೇಲೆ ಅಲ್ಲಿಂದನೇ ದಾರ ಮೇಲ್ ಮಾಡಿ ಒಂದು ಬೀಡನ್ನ ಹಾಕ್ಕೊಳ್ತೀನಿ. ಬಿಗ್ ಬೀಡನ್ನ ಇನ್ಸರ್ಟ್ ಮಾಡಿಬಿಟ್ಟು ಲಾಕ್ ಮಾಡಿ ಒನ್ ಟೈಮ್ ದಾರ ಸುತ್ತಕೊಂಡು ಪಕ್ಕದಲ್ಲಿ ಹಾಫ್ ಇಂಚಷ್ಟು ಗ್ಯಾಪಿಗೆ ಒಂದು ಡಬಲ್ ಕ್ರೋಶ, ಡಬಲ್ ಕ್ರೋಶನ ಮಾಡಿ ಅಲ್ಲಿಂದ ತ್ರೀ ಚೈನ್ ಹಾಕಿ ಕಂಬಗಳನ್ನ ಮಾಡ್ಕೋಬೇಕು. ಇದೇ ಥರ ಎಲ್ಲ ಆರ್ಚ್ನು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕು. ಫುಲ್ ಡಿಸೈನ್ ಕಂಪ್ಲೀಟ್ ಆಗೋಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್. ಈ ಡಿಸೈನ್ನ ಫುಲ್ ಕಂಪ್ಲೀಟ್ ಮಾಡಿ ಫೈನಲ್ ಆಗಿ ಯಾವ ಥರ ಇರುತ್ತೆ ಡಿಸೈನ್ ಅಂತ ತೋರಿಸ್ಕೊಡೋಣ. ಇದೇ ಥರ ಕಂಬಗಳನ್ನ ಒಂದು ಖಾಲಿ ಬೀಡು ಸಾರಿ ಒಂದು ಬೀಡ್ ಹಾಕಿ ಕಂಬ ಮಾಡಬೇಕು, ಇನ್ನೊಂದು ಹಾಗೆ ಖಾಲಿ ಕಂಬನ ಮಾಡಬೇಕು. ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ತುಂಬ ಗಾಡಿಗಳೆಲ್ಲ ಓಡಾಡ್ತಿರುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೌಂಡು ನೀಟಾಗಿ ಕೇಳಿಸ್ತಿದೆಯೋ ಇಲ್ವೋ ಗೊತ್ತಾಗ್ತಿಲ್ಲ. ಇದೇ ಥರ ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಸಿ ಇದೇ ಥರ ಆರ್ಚ್ನ ಕಂಪ್ಲೀಟ್ ಮಾಡಿದ್ದೀನಿ ನಾನು. ಫೈನಲ್ ಆಗಿ ಕುಚ್ಚೆಲ್ಲ ಕಟ್ಟಿದ ಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಮಧ್ಯ ಮಧ್ಯ ಫೈವ್ ಚೈನ್ ಗ್ಯಾಪಲ್ಲಿ ಕುಚ್ಚನ್ನ ಕಟ್ಟೋಣ. ಈಗ ನಾನು ಸ್ಯಾರಿಗೆ ಕಟ್ಟಿರೋದನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ, ಲಾಸ್ಟಿಗೆ ವಿಡಿಯೋ ಹಾಕ್ತೀನಿ ಅಂತ. ಇದೇ ನೋಡಿ ಸ್ಯಾರಿಗೆ ಕಟ್ಟಿರೋದು, ತುಂಬ ಚೆನ್ನಾಗಿ ಬಂದಿತ್ತು ಸ್ಯಾರಿಗೆ ಕಟ್ಟಿರೋದು. Okay guys, thank you, bye.